ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, A Star Behind the Story YouTube ಚಾನೆಲ್ಗೆ ಸ್ವಾಗತ. ವಿವಾಹವು ಪ್ರೀತಿ, ವಿಶ್ವಾಸ ಮತ್ತು ಗೌರವದ ಆಧಾರದ ಮೇಲೆ ಎರಡು ಜನರ ನಡುವಿನ ಪವಿತ್ರ ಬಂಧವಾಗಿದೆ. ಮದುವೆಯ ನಂತರ ದಂಪತಿಗಳು ಹೊಸ ಜೀವನವನ್ನು ಪ್ರಾರಂಭಿಸುತ್ತಾರೆ ಮತ್ತು ಒಟ್ಟಿಗೆ ಅನೇಕ ಏರಿಳಿತಗಳನ್ನು ಎದುರಿಸುತ್ತಾರೆ. ಆದರೆ ವಿವಾಹಿತ ದಂಪತಿಗಳ ಸಂಬಂಧದಲ್ಲಿ ಬಿರುಕು ಉಂಟು ಮಾಡುವ ಕೆಲವು ತಪ್ಪುಗಳಿವೆ. ಇತ್ತೀಚೆಗೆ ಟೆನ್ನಿಸ್ ತಾರೆ ಸಾನಿಯಾ ಮಿರ್ಜಾ ಅವರ ವಿಡಿಯೋ ವೈರಲ್ ಆಗುತ್ತಿದೆ. ಇದರಲ್ಲಿ ಅವರು ವಿವಾಹಿತ ದಂಪತಿಗಳಿಗೆ ಸಲಹೆ ನೀಡುತ್ತಿದ್ದಾರೆ. ಕ್ರೀಡಾ ಜಗತ್ತಿನಲ್ಲಿ ಮಹಿಳೆಯರನ್ನು ಹೆಮ್ಮೆ ಪಡುವಂತೆ ಮಾಡಿದ ಸಾನಿಯಾ ಮಿರ್ಜಾ ಹೆಸರು ಪ್ರತಿ ಮಗುವಿಗೆ ತಿಳಿದಿದೆ. ಅವರು ಪಾಕಿಸ್ತಾನಿ ಕ್ರಿಕೆಟಿಗ ಶೋಯಬ್ ಮಲ್ಲಿಕ್ ಅವರನ್ನ ಮದುವೆಯಾಗುವ ಮೂಲಕ ಸಾಕಷ್ಟು ಸುದ್ದಿ ಮಾಡಿದರು. ಅದೇ ಸಮಯದಲ್ಲಿ 14 ವರ್ಷಗಳ ದಾಂಪತ್ಯದ ನಂತರ ಸಾನಿಯಾ ಮಿರ್ಜಾ ಮತ್ತು ಶೋಯಬ್ ಮಲ್ಲಿಕ್ ಪರಸ್ಪರ ವಿಚ್ಛೇದನ ನೀಡಿದ್ದರು. ಸಾನಿಯಾ ಮಿರ್ಜಾಗೆ ಕೇಳಿದ ಪ್ರಶ್ನೆ. ಅಂತರ್ಜಾಲದಲ್ಲಿ ವೈರಲ್ ಆಗುತ್ತಿರುವ ವಿಡಿಯೋವೊಂದರಲ್ಲಿ ಸಾನಿಯಾ ಮಿರ್ಜಾ ಅವರನ್ನ ವಿವಾಹಿತ ದಂಪತಿಗೆ ಸಲಹೆ ನೀಡುವಂತೆ ಕೇಳಲಾಗಿತ್ತು. ಈ ಪ್ರಶ್ನೆಯನ್ನು ಸಾನಿಯಾ ಮಿರ್ಜಾಗೆ ಸಾಮಾಜಿಕ ಮಾಧ್ಯಮದ ಪ್ರಭಾವಿ ಅಂಕಿತಾ ಸಾಹಿಗಲ್ ಕೇಳಿದ್ದಾರೆ. ಮದುವೆಯಾದ ದಂಪತಿಗಳಿಗೆ ಸಾನಿಯಾ ಮಿರ್ಜಾ ಸಲಹೆ. ಸಾನಿಯಾ ಮಿರ್ಜಾ ಮದುವೆಯ ನಂತರ ನಿಮ್ಮನ್ನ ಬದಲಾಯಿಸಿಕೊಳ್ಳಲು ಪ್ರಯತ್ನಿಸಬೇಡಿ ಎಂದು ಹೇಳಿದ್ದರು. ಮದುವೆಗೆ ಮೊದಲು ಹೇಗಿದ್ದೀರೋ ಹಾಗೆಯೇ ಇರಿ, ಏಕೆಂದರೆ ನಿಮ್ಮ ಸಂಗಾತಿಯು ನಿಮ್ಮನ್ನು ಅದೇ ರೀತಿಯಲ್ಲಿ ಇಷ್ಟಪಟ್ಟಿದ್ದಾರೆ. ಮದುವೆಯ ನಂತರ ಬದಲಾವಣೆ ಅಗತ್ಯವೇ? ಹೌದು, ಮದುವೆಯ ನಂತರ ನಿಮ್ಮ ಸಂಗಾತಿಗಾಗಿ ನಿಮ್ಮನ್ನ ಬದಲಾಯಿಸಿಕೊಳ್ಳುವುದು ತಪ್ಪು. ಏಕೆಂದರೆ ಒಬ್ಬರ ಸಂತೋಷಕ್ಕಾಗಿ ತನ್ನನ್ನು ತಾನು ಬದಲಾಯಿಸಿಕೊಳ್ಳುವ ಪ್ರಕ್ರಿಯೆಯು ಸಂಬಂಧದಲ್ಲಿ ಒಮ್ಮೆ ಪ್ರಾರಂಭವಾದರೆ ಅದು ಎಂದಿಗೂ ನಿಲ್ಲುವುದಿಲ್ಲ. ಈ ಕಾರಣದಿಂದಾಗಿ ನೀವು ಮಾನಸಿಕವಾಗಿ ತೊಂದರೆಗೊಳಗಾಗುತ್ತೀರಿ. ಆದಾಗ್ಯೂ ನಿಮ್ಮ ತಪ್ಪನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಅದನ್ನು ಸರಿಪಡಿಸುವುದು ಸಂಬಂಧಕ್ಕೆ ಬಹಳ ಮುಖ್ಯವಾಗಿರುತ್ತದೆ.